ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರ್ಯಾರು ಈ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನಿವಾಗ ಹನುಮಂತ ಸೂರ್ಯದೇವನನ್ನು ನುಂಗಲು ಬಯಸಿದ ಕಥೆಯನ್ನು ಹೇಳ್ತಾ ಇದ್ದೀನಿ. ಹನುಮಂತನು ಅಂಜನಾ ಮತ್ತು ವಾನರ ವೀರಕೇಸರಿಯ ಮಗ. ಅವನು ವಾಯುದೇವನ ಕೃಪೆಯಿಂದ ಜನಿಸಿದ ಮಗು. ಆದ್ದರಿಂದ ಅವನನ್ನು ವಾಯುವಿನ ಮಗ ಎಂದು ಕರೆಯಲಾಗುತ್ತಿತ್ತು. ಹನುಮಂತ ಇನ್ನೂ ಮಗುವಾಗಿದ್ದಾಗ ಕೇಸರಿಯನ್ನು ಅವನ ಮುಖ್ಯಸ್ಥ ಸುಗ್ರೀವ ಕರ್ತವ್ಯಕ್ಕೆ ಕರೆದನು. ಅಂಜನಾ ತನ್ನ ಮಗನನ್ನು ನೋಡಿಕೊಂಡಳು. ಪುಟ್ಟ ವಾನರನ್ನು ಪ್ರೀತಿಸುತ್ತಿದ್ದ ವಾಯು ಅಂಜನಾ ಇಲ್ಲದಿರುವಾಗ ಪುಟ್ಟ ಬಾಲ ಹನುಮನನ್ನು ನೋಡಿಕೊಳ್ಳುತ್ತಿದ್ದನು. ಅಂಜನಾ ಹಣ್ಣುಗಳನ್ನು ತರಲು ಕಾಡಿಗೆ ಹೋದಾಗ ವಾಯು ಹನುಮನ ಜೊತೆ ಆಟವಾಡುತ್ತಿದ್ದನು. ಅವನು ವರ್ಣರಂಜಿತ ಎಲೆಗಳು ಮತ್ತು ಹೂವುಗಳನ್ನು ಮಗುವಿನ ಕಡೆಗೆ ತಳ್ಳುತ್ತಿದ್ದನು. ಬಾಲ ಹನುಮನಾದ ಅವುಗಳನ್ನು ಹಿಡಿಯಲು ಪ್ರಯತ್ನಿಸಿದಾಗ ಅವನು ಅವುಗಳನ್ನು ಊದುತ್ತಿದ್ದನು. ಆ ಪುಟ್ಟ ಮಗು ಎಲೆಗಳು ಮತ್ತು ಹೂವುಗಳ ಹಿಂದೆ ಓಡಿ ಹೋಗಿ ನದಿಗಳನ್ನು ದಾಟಿ ಕಾಡಿನ ಹಾದಿಯಲ್ಲಿ ಮತ್ತು ಪರ್ವತಗಳನ್ನು ಹತ್ತುತ್ತಿತ್ತು. ಅಷ್ಟರಲ್ಲಿ ಅಂಜನಾ ಮನೆಗೆ ಬಂದಾಗ ತನ್ನ ಮುದ್ದು ಮಗ ಕಾಣೆಯಾಗಿರುವುದನ್ನು ಕಾಣುತ್ತಿದ್ದಳು. ಹನು, ಹನು ಎಂದು ಅವಳು ಕೂಗುತ್ತಿದ್ದಳು. ಅವನು ಅವಳಿಂದ ಎಷ್ಟೇ ದೂರದಲ್ಲಿದ್ದರೂ ಹನು ತನ್ನ ತಾಯಿಯ ಕರೆಯನ್ನು ಕೇಳಿ ಮನೆಗೆ ಹಿಂತಿರುಗುತ್ತಿದ್ದನು. ವಾಯು ಗಾಳಿಯ ಕುಶನ್ ಮಾಡುತ್ತಾನೆ ಮತ್ತು ಹನುಮಂತ ಅದರ ಮೇಲೆ ತೇಲುತ್ತಿದ್ದನು. ಒಂದು ದಿನ ಬೆಳಿಗ್ಗೆ ಬಾಲ ಹನುಮಂತ ತುಂಬ ಹಸುವಿನಿಂದ ಎಚ್ಚರವಾಗುತ್ತಾನೆ. ಅವನಿಗೆ ಊಟ ಮಾಡಬೇಕೆಂಬ ಆಸೆ ತುಂಬ ಆಗಿರುತ್ತದೆ. ಅವನ ತಾಯಿ ಹೊರಗೆ ಹೋಗಿರುತ್ತಾಳೆ. ಹನುಮಂತ ಕೆಲವು ಹಣ್ಣುಗಳನ್ನು ಹುಡುಕಿದನು, ಆದರೆ ಅವನಿಗೆ ಏನೂ ಸಿಗುವುದಿಲ್ಲ. ಆದ್ದರಿಂದ ಬೇಸರದಲ್ಲಿ ಕೂರುತ್ತಾನೆ. ನಂತರ ಅವನು ಸೂರ್ಯ ಉದಯಿಸುತ್ತಿರುವುದನ್ನು ನೋಡಿದನು. ಬೆಳಗಿನ ಸೂರ್ಯ ಕೆಂಪಾಗಿ ಕಾಣುತ್ತಿತ್ತು. ಆ ಹಣ್ಣು ತುಂಬ ರಸಭರಿತವಾಗಿ ಕಾಣುತ್ತಿದೆ ಎಂದು ಬಾಲ ಹನುಮ ಯೋಚಿಸಿದನು. ಅವನ ಗುಡಿಸಲಿನಿಂದ ಸಂತೋಷದಿಂದ ಹೊರಗೆ ಓಡಿ ಹತ್ತಿರದ ಬೆಟ್ಟವನ್ನು ಹತ್ತಿದನು. ವಾಯು ಅವನನ್ನು ನಿಧಾನವಾಗಿ ತಳ್ಳಿದನು. ಅಗೋ, ಆ ಪುಟ್ಟ ಮಗು ಗಾಳಿಯಲ್ಲಿ ಹಾರುತ್ತಿತ್ತು. ಆ ಮಗು ಅಗಾಧ ವೇಗದಲ್ಲಿ ತನ್ನ ಕಡೆಗೆ ಹಾರುತ್ತಿರುವುದನ್ನು ಸೂರ್ಯದೇವ ನೋಡಿದನು. ಆ ಪುಟ್ಟ ಮಗು ಹುಚ್ಚು ಹಿಡಿದ ಗೂಳಿಯಂತೆ ನನ್ನ ಮೇಲೆ ದಾಳಿ ಮಾಡುತ್ತಿದೆ ಎಂದು ಸೂರ್ಯದೇವ ಭಾವಿಸಿದನು.
ತನ್ನ ಗೆಳೆಯ ಸೂರ್ಯ ಕೇವಲ ಮಗುವನ್ನು ನೋಡಿ ನಡುಗಿದಂತೆ ಕಾಣುವುದನ್ನು ಕಂಡು ವಾಯುವಿಗೆ ಸಂತೋಷವಾಯಿತು. ಹನುಮಂತನು ಈಗ ಹೆಚ್ಚಿನ ವೇಗದಿಂದ ಚಲಿಸಲು ಪ್ರಾರಂಭಿಸಿದನು. ಸೂರ್ಯದೇವರು ಸೂರ್ಯ ಗಾಬರಿಗೊಂಡನು. ಸಹಾಯ, ಸಹಾಯ ಎಂದು ಸೂರ್ಯದೇವ ಕಿರುಚತೊಡಗಿದನು. ಸ್ವಲ್ಪ ಸಮಯದಲ್ಲೇ ದೇವತೆಗಳ ರಾಜ ಇಂದ್ರನು ತನ್ನ ಆನೆಯ ಮೇಲೆ ಸವಾರಿ ಮಾಡುತ್ತಾ ಕಾಣಿಸಿಕೊಂಡನು. ಇದು ಸಾಮಾನ್ಯ ಆನೆಯಾಗಿರಲಿಲ್ಲ. ಐರಾವತವು ಬಿಳಿ ಬಣ್ಣದ್ದಾಗಿತ್ತು ಮತ್ತು ನಾಲ್ಕು ದಂತಗಳನ್ನು ಹೊಂದಿತ್ತು. ಪುಟ್ಟ ಹನುಮಂತನಿಗೆ ಇಂದ್ರನ ಆನೆ ಆಟಿಕೆಯಂತೆ ಕಾಣತೊಡಗಿತು. ಅದು ಹಸಿವಾಗಿದೆ ಎಂಬುದನ್ನು ಮರೆತು ಆನೆಯ ಹಿಂದೆ ಓಡಿಹೋದನು. ಎಲೈ, ನೀನು ಹೊರಟು ಹೋಗು, ಹೊರಟು ಹೋಗು ಎಂದು ಇಂದ್ರದೇವ ಕೂಗಿದನು. ಇಂದ್ರನ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿ ಬಾಲಹನುಮನು ಆನೆಯ ಸೊಂಡಿಲನ್ನು ಹಿಡಿಯಲು ಮುಂದಕ್ಕೆ ಧಾವಿಸಿದನು. ಇಂದ್ರನು ತನ್ನ ಶಕ್ತಿಶಾಲಿ ಆಯುಧವಾದ ಸಿಡಿಲಿನಿಂದ ಹನುಮಂತನನ್ನು ದೂರ ತಳ್ಳಿದನು. ಹನುಮಂತನ ಮುಖಕ್ಕೆ ಪೆಟ್ಟು ಬಿದ್ದಿತು. ಮುಖ ಊದಿಕೊಳ್ಳಲು ಪ್ರಾರಂಭಿಸಿದಾಗ ಅವನು ನಕ್ಕನು. ಬೀಳುತ್ತಿರುವ ಮಗುವನ್ನು ನೋಡಿ ವಾಯು ಗಾಬರಿಗೊಂಡನು. ಮಗುವನ್ನು ತನ್ನ ತೋಳುಗಳಲ್ಲಿ ಸಂಗ್ರಹಿಸಿ ಅವನು ಬೇಗನೆ ಚಲಿಸಿದನು. ಅವನನ್ನು ಹೊತ್ತುಕೊಂಡು ವಾಯು ಬೇಗನೆ ಒಂದು ಗುಹೆಯೊಳಗೆ ಹೋಗಿ ಕುಳಿತುಕೊಂಡನು. ವಾಯು ಗುಹೆಯಲ್ಲಿ ತನ್ನನ್ನು ತಾನು ಬಂಧಿಸಿಕೊಂಡ ಕ್ಷಣ ಗಾಳಿ ಬೀಸುವುದನ್ನು ನಿಲ್ಲಿಸಿಬಿಟ್ಟಿತು. ಮನುಷ್ಯರು ಮತ್ತು ಪ್ರಾಣಿಗಳು ಉಸಿರಾಟಕ್ಕಾಗಿ ಬಿಗಿ ಹಿಡಿದವು. ಗಾಳಿ ಇಲ್ಲದೆ ಜೀವಿಗಳು ಹೆಚ್ಚು ಕಾಲ ಬದುಕಲು ಸಾಧ್ಯವಿಲ್ಲ ಎಂದು ತಿಳಿದಿದ್ದ ಇಂದ್ರನಿಗೆ ಗಾಬರಿಯಾಗತೊಡಗಿತು. ಇಂದ್ರನು ವಾಯುವಿನ ಹಿಂದೆ ಓಡಿಹೋದನು. ಸೂರ್ಯ ಇಂದ್ರನ ಹಿಂದೆ ಓಡಿಹೋದನು. ಇತರ ದೇವರುಗಳು ಸೂರ್ಯನ ಹಿಂದೆ ಓಡಿಹೋದರು. ಇಂದ್ರನ ನೇತೃತ್ವದಲ್ಲಿ ಎಲ್ಲ ದೇವರುಗಳು ಗುಹೆಯ ಹೊರಗೆ ಒಟ್ಟುಗೂಡಿದರು. ವಾಯುವಿಗೆ ಹೊರಗೆ ಬರುವಂತೆ ಮನವಿ ಮಾಡಿಕೊಂಡರು. ವಾಯು, ನಿನಗೆ ಅದ್ಭುತ ಮಗನಿದ್ದಾನೆ ಎಂದು ಇಂದ್ರದೇವ ಹೇಳಿದನು. ಎಂತಹ ಶಕ್ತಿ ಮತ್ತು ಅವನು ನಿರ್ಭೀತ ಕೂಡ ಎಂದು ಸೂರ್ಯದೇವ ಕೇಳಿಕೊಂಡನು. ಹನುಮಂತ ದೊಡ್ಡವನಾದಾಗ ದೊಡ್ಡ ಸಾಧನೆಗಳನ್ನು ಮಾಡುತ್ತಾನೆ ಎಂದು ಇಂದ್ರದೇವ ಹೇಳಿದನು. ನಾನು ಹನುಮಂತನಿಗೆ ಅಸಾಧಾರಣ ಶಕ್ತಿಯ ವರವನ್ನು ನೀಡುತ್ತೇನೆ ಎಂದು ಸೂರ್ಯದೇವ ಹೇಳಿದನು. ನಾನು ಅವನಿಗೆ ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ನೀಡುತ್ತೇನೆ ಎಂದು ಇಂದ್ರದೇವ ಘೋಷಿಸಿದನು. ಅವನು ಬಯಸಿದಂತೆ ದೊಡ್ಡದಾಗಬಹುದು ಅಥವಾ ಚಿಕ್ಕದಾಗಬಹುದು. ಅವನು ಯಾವುದೇ ರೂಪವನ್ನು ತೆಗೆದುಕೊಳ್ಳಬಹುದು ಎಂದು ದೇವರುಗಳಲ್ಲಿ ಒಬ್ಬೊಬ್ಬರು ಒಂದೊಂದು ವರಗಳನ್ನು ಕೊಡುತ್ತಾ ಹೋದರು. ಸಾವು ಕೂಡ ಅವನನ್ನು ಮುಟ್ಟಲು ಸಾಧ್ಯವಿಲ್ಲ. ನಾನು ಅವನನ್ನು ಅಮರನನ್ನಾಗಿ ಮಾಡುತ್ತೇನೆ ಎಂದು ಇಂದ್ರದೇವ ಮತ್ತೊಂದು ವರವನ್ನು ಕಲ್ಪಿಸಿದನು.
ಪುಟ್ಟ ಹನುಮಂತನ ಮೇಲೆ ಬಿದ್ದ ವರಗಳನ್ನು ಕೇಳಿ ವಾಯು ಸಂತೋಷಪಟ್ಟನು. ಅಷ್ಟರಲ್ಲಿ ಪುಟ್ಟ ಬಾಲ ಹನುಮಂತ ನೋವಿನಿಂದ ಚೇತರಿಸಿಕೊಂಡಿದ್ದನು. ಬಾಲ ಹನುಮಂತನನ್ನು ಅಪ್ಪಿಕೊಂಡು ವಾಯು ದೇವರಿಗೆ ಧನ್ಯವಾದಗಳನ್ನು ಹೇಳಿ ಗುಹೆಯಿಂದ ಹೊರಬಂದನು. ಗಾಳಿ ಚಲಿಸಲು ಪ್ರಾರಂಭಿಸಿತು. ಮನುಷ್ಯರು ಮತ್ತು ಪ್ರಾಣಿಗಳು ಈಗ ನಿರಾಳವಾಗಿ ಉಸಿರಾಡಲು ಸಾಧ್ಯವಾಯಿತು. ದೇವತೆಗಳು ಸಂತೋಷಪಟ್ಟರು. ಸೂರ್ಯದೇವ ಮತ್ತು ಇಂದ್ರದೇವ ಬಾಲ ಹನುಮಂತನನ್ನು ಆಶೀರ್ವದಿಸಿ ತಮ್ಮ ಮನೆಗೆ ಮರಳಿದರು. ಅಷ್ಟರಲ್ಲಿ ಹನುಮಂತನಿಗೆ ತನ್ನ ತಾಯಿ ಅಂಜನಾ ಹನು, ಹನು, ಎಲ್ಲಿಗೆ ಹೋಗಿದ್ದೀಯಾ ಎಂದು ಕರೆಯುವುದು ಕೇಳಿಸಿತು. ಹನುಮಂತನು ತಕ್ಷಣವೇ ವಾಯು ಒದಗಿಸಿದ ಗಾಳಿಯ ಕುಷನ್ ಮೇಲೆ ತೇಲುತ್ತಾ ಮನೆಗೆ ಹೋದನು. ಹನುಮಂತನು ಮನೆಗೆ ತಲುಪಿ ತನ್ನ ತಾಯಿಯನ್ನು ಅಪ್ಪಿಕೊಂಡಾಗ ವಾಯು ಮುಗುಳ್ನಕ್ಕನು.